So guys, welcome back with another videos and ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಮತ್ತೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಫಿನಾಲೆ ಟಿಕೆಟ್ ಕೊಡೋ ಬಂದ್ರು ಶರಣ್ ಅದಿತಿ.
ಎಂಟ್ರಿ ಶುರು
ಟಾಸ್ಕ್ ಆಗಿದೆ.
ಶುರುವಾಯಿತು.
ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು. ಬೇಗ ಸ್ಪೀಡ್. ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಟೈಮ್ ಇದು ಸಖತ್ತಿದೆ.
ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್
ಈಗಿರೋದ್ ನಿಜ, ಈಗ ನಿಜವಾದ
ಹೌದು
ಯಾರು ಆ ವಿನ್ನರ್? Bigg Boss, Bigg Boss.
Bigg Boss, Bigg Boss.
ಇಂದು ರಾತ್ರಿ 9:30ಕ್ಕೆ.
ಗೈಸ್, ನಿಮ್ಮ ಪ್ರಕಾರ ಟಿಕೆಟ್ ಫೈನಲ್ ಯಾರು ಸಿಗುತ್ತೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಈ ಗೇಮ್ನ ಆಡ್ತಿರೋಂಥದ್ದು ತ್ರಿವಿಕ್ರಮ್, ರಜತ್, ಹನುಮಂತಣ್ಣ, ಭವ್ಯಗೌಡ. ಆ್ಯಂಡ್ ನಿನ್ನೆ ನನಗನ್ಸಿದ್ದೇನೆಂದರೆ ಮೋಕ್ಷಿನೂ ಲೈಕ್ ತಿರುಗಿ ಇನ್ನೊಂದು ಗೇಮ್ ಆಡ್ಸೋ ಬದಲು ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡ್ಬೋದಿತ್ತು, 5 ಜನ ಆಡ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ಕೂಡ ತುಂಬ ಇದ್ರ ಬಗ್ಗೆ ತುಂಬ ಜನ ಹೇಳ್ತಾ ಇದ್ರಿ, ನನಗೂ ಹಾಗೆ ಅನ್ನಿಸ್ತು. ಹೆಂಗೋ ಟಾಸ್ಕ್ಗಳನ್ನ ಗೆದ್ದಿರು, ಇಬ್ಬರು ಎಫರ್ಟಿಂದ ಗೆದ್ದಿರು. ಸೊ ತಿರುಗಿ ಇನ್ನೊಂದು ಗೇಮ್ ಆಡಿಸಿ ಅದರಲ್ಲಿ ತಿರುಗಿ ಇದು ಮಾಡೋ ಬದಲು ಇಬ್ಬರನ್ನೂ ಟಿಕೆಟ್ ಫೈನಲ್ ಆಡಿಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಬಟ್ ಅವರು ಬೇರೆ ಪ್ಲಾನೇ ಮಾಡ್ಕೊಂಡಿದ್ದಾರೆ, ಆ ಥರ ಮಾಡಲಿಲ್ಲ. ಬಟ್ ಸೀರಿಯಸ್ಲಿ ಸಖತ್ತಾಗಿ ಆಟ ಆಡ್ರು ನೆನ್ನೆ ಎಲ್ಲರೂ ಕೂಡ, ಒಳ್ಳೆ ಎಫರ್ಟ್ ಇತ್ತು, ನೋಡೋದಕ್ಕೆ ಸಖತ್ತಾಗಿ ಇಷ್ಟ ಆಯಿತು. ಆ್ಯಂಡ್ ಬಿಗ್ ಬಾಸ್ ಅವ್ರ ಕಡೆಯಿಂದ ಇನ್ನೂ ಒಂದು ವಿಷಯ ಖುಷಿ ಆಗ್ತಿರೋದೇನಪ್ಪ ಅಂದರೆ, ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡ್ತಾಯಿದ್ದಾರೆ. ನಿನ್ನೆ ಟಾಸ್ಕ್ ಆಗ್ಬೋದು, ಅವತ್ತಿನ ಬಂದಂಥ ಟಾಸ್ಕ್ಗಳಾಗ್ಬೋದು, ಇವಾಗ ಟಾಸ್ಕ್ ಆಗ್ಬೋದು, ಎಲ್ಲವೂ ಕೂಡ ಸಖತ್ತಾಗಿದೆ, ಕ್ರಿಯೇಟಿವ್ ಆಗಿದ್ದಾರೆ ಟೀಮ್ ಅವರು. ಆ್ಯಂಡ್ ಇದೇ ರೀತಿ ಮೊದಲಿಂದ ಕೂಡ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ಈ ಸೀಸನ್ ನೀವು ಅಬ್ಸರ್ವ್ ಮಾಡಿದ್ರೆ ಇಂಡಿವಿಜುವಲ್ ಆಗಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಎಷ್ಟೋ ಟಾಸ್ಕ್ಗಳು ಸಿಗಲೇ ಇಲ್ಲ. ಇವಾಗ ನೀವೇ ತುಂಬ ಜನ ಕಮೆಂಟ್ ಸೆಕ್ಷನ್ ಹೇಳ್ತಾ ಇರ್ತಾರೆ, ಅವ್ರು ಇಂಡಿವಿಜುವಲ್ ಪ್ರೂವ್ ಮಾಡ್ಕೊಂಡಿಲ್ಲ, ಪ್ರೂವ್ ಮಾಡ್ಕೊಂಡಿಲ್ಲ ಅಂತ. ಆ್ಯಕ್ಚುಲಿ ಇಂಡಿವಿಜುವಲ್ ಟಾಸ್ಕ್ಗಳು ಕೊಟ್ಟರೆ ತಾನೇ ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ಈ ಸೀಸನ್ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಬರೀ ಟೀಮ್ಗಳದೇ ಆಗಿತ್ತು. ಹಾಗಾಗಿ ನಾನು ತುಂಬ ಎಡವಟ್ಗಳಾಯಿತು ಅನ್ನೋದು ಬಿಟ್ಟರೆ ಇಂಡಿವಿಜುವಲ್ ಟಾಸ್ಕ್ಗಳನ್ನ ಕೊಟ್ಟಿದ್ರೆ ಸತ್ಯವಾಗಲೂ ಅವ್ರದ್ದು ನಿಜವಾದ ತಾಕತ್ತೇನು ಅಂತ ನಾವು ನೋಡ್ಬೋದಾಗಿತ್ತು. ಎಲ್ಲೋ ಅದೊಂದು ಕಡೆ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಇವಾಗ ಎಂಡಲ್ಲಾದ್ರು ಕೊಡ್ತಾಯಿದಾರಲ್ಲ, ಅದು ಖುಷಿ ಆಗ್ತಿದೆ. ಆ್ಯಂಡ್ ಎಲ್ಲರಿಗೂ ಏನೋ ಬ್ಲೇಮ್ ಇತ್ತು, ಅದರಲ್ಲಿಲ್ಲ ಇದರಲ್ಲಿಲ್ಲ ಅನ್ನೋದು, ಅದೆಲ್ಲ ಕೂಡ ಕಳ್ಸಿ ಹೋಗ್ತಿರೋದಿದೆ. ಯಾಕಂದರೆ ಆ ರೀತಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ, ಗ್ರೇಟ್ ಎಫರ್ಟ್. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥದ್ದು ನಮ್ಮ ಶರಣ್ ಮತ್ತು ನಮ್ಮ ಅದಿತಿ ಅವರು, ಅವರ ಮೂವಿ ಪ್ರಮೋಷನ್ಗೋಸ್ಕರ. ಎಲ್ಲರೂ ಹೋಗಿ ಅವರ ಮೂವಿನ ನೋಡಿ ಮಿಸ್ ಮಾಡ್ದಂತೆ. ಆ್ಯಂಡ್ ಜೊತೆಗೆ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮಂಜಣ್ಣ ಎಲ್ಲ ಕ್ಲೋಸು ಮತ್ತು ಅದಿತಿನ ತುಂಬ ಹಗ್ ಮಾಡ್ತಿರೋದು ಮೋಕ್ಷಿ ಹೋಗ್ಬಿಟ್ಟು ಎಲ್ಲರೂ ಚಪ್ಪಾಳೆ ತಟ್ತಾ ಇದ್ದಾರೆ. ಮಂಜಣ್ಣ, ಶರಣ್ ಅವರು ಹಗ್ ಮಾಡ್ತಿರುವಂಥದ್ದು ಸ್ಕ್ರೀನ್ ನೋಡ್ತಾ ಇರ್ಬೋದು. ಎಲ್ಲರೂ ಹ್ಯಾಪಿಯಾಗಿದ್ದಾರೆ ಚಪ್ಪಾಳೆ ತಟ್ಕೊಂಡು. ಆ್ಯಂಡ್ ಇವಾಗ ಬಿಗ್ ಬಾಸ್ ಅವರ ಟಾಸ್ಕು ಇದು ಮೇನ್ ಆಗಿರುವಂಥದ್ದು. ನಿಮಗೆ ಎನರ್ಜಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಎಷ್ಟು ಸ್ಪೀಡಾಗಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಟೈಮ್ ವಿತ್ ಆ ಸೆಕೆಂಡ್ಗಳು ಅಂದರೆ ನಿಮಿಷಗಳ ಒಳಗಡೆ ಮಾಡಬೇಕು. ಅಂದರೆ ಇವಾಗ ಯಾರ್ದು ಎಷ್ಟೆಷ್ಟು ನಿಮಿಷ ಆಗಿರುತ್ತೆ ಅಂತ ಯಾರಿಗೂ ಕೂಡ ಐಡಿಯಾ ಇರೋದಿಲ್ಲ. ಟೈಮ್ ಸೆಟ್ ಮಾಡಿರ್ತಾರೆ, ಆ ಟೈಮ್ ಸೆಟ್ ಮಾಡಿದ್ಮೇಲೆ ಎಲ್ಲರದು ಒಂದು ಏನು ಬಾವುಟ ಹಾಕ್ತಾರೆ, ಅಲ್ಲಿವರೆಗೂ ಒಂದು ಲೆಕ್ಕ ಪಾಸ್ ಮಾಡಿರ್ತಾರೆ. ಸೊ ಆ ಟೈಮಿಂಗ್ಸ್ನ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ, ಎಲ್ಲರದು ಎಷ್ಟೆಷ್ಟು ಆಗುತ್ತೆ ಅಂತ ಕಾದು ನೋಡೋದು. ಲಾಸ್ಟ್ ಯಾರ್ದು ಕಡಿಮೆ ಇರುತ್ತೆ ಅವರು ಟಿಕೆಟ್ ಫೈನಲ್ಗೆ ಗೆಲ್ತಾರೆ, ಓಕೆನಾ? ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಏಯ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಟಾಸ್ಕ್ನ ಅಂತ ಅನ್ಸುತ್ತಲ್ಲ. ಅಂದರೆ ಇವೆಲ್ಲ ನಮಗೆ ಎಫರ್ಟ್ಗಳು ಕಾಣಿಸಲ್ಲ ಕಣ್ಮುಂದೆ. ಇದನ್ನು ರೆಡಿ ಮಾಡೋದಕ್ಕೆ, ಸೆಟ್ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ BBK ಟೀಮವರು ಅಂದರೆ ಸಖತ್ ಕಷ್ಟಪಡ್ತಾರೆ. ಆ್ಯಂಡ್ ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಆ್ಯಂಡ್ ಬಿದ್ದರೂ ಏನಾಗ್ಬಾರ್ದು ಅಂದ್ಬಿಟ್ಟು ಕಳೆ ಎಲ್ಲ ಫುಲ್ ಹಾಕಿರುವಂಥದ್ದು. ಇಲ್ಲಿ ಹನುಮಂತಣ್ಣ ಹತ್ತಕ್ಕೆ ಹೋಗ್ತಿರುವಂಥದ್ದು. ಆ್ಯಂಡ್ ಈ ಹತ್ತು ಬೇಕಾ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಈಸಿ ಅಂತ ಇರೋಲ್ಲ. ಆಮೇಲೆ ಇಲ್ಲಿ ಒಂದು ನನ್ನ ಪ್ರಕಾರ ಅನ್ಸಿದ್ದು ಹನುಮಂತಣ್ಣಂಗೆ ಭವ್ಯಂಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಸ್ವಲ್ಪ ತೂಕ ಕಡಿಮೆ ಇದ್ದಾರೆ ಹಾಗಾಗಿ. ಆ್ಯಂಡ್ ಹನುಮಂತಣ್ಣ ತುಂಬ ಎನರ್ಜಿ ಕೂಡ ಜಾಸ್ತಿ ಇದೆ, ಭವ್ಯರಿಗೂ ತುಂಬ ಎನರ್ಜಿ ಜಾಸ್ತಿ ಇದೆ. ಇಲ್ಲಿ ರಜತ್ ಮತ್ತು ತ್ರಿವಿಕ್ರಮ್ ಸ್ವಲ್ಪ ದಪ್ಪ ಇರೋದ್ರಿಂದ, ವೇಟ್ ಜಾಸ್ತಿ ಇರೋದ್ರಿಂದ ಹತ್ತು ಬೇಕಾದ್ರೆ ಯಾವ ಥರ ಹತ್ತಾರೆ ಏನು ಕತೆಯಿಂದ ನೋಡಬೇಕು, ಸುಸ್ತಾಗ್ತಾರ ಏನು ಕತೆಯಿಂದ ಕಾದು ನೋಡಬೇಕು. ಸ್ವಲ್ಪ ಭಾರ ಜಾಸ್ತಿ ಅಂತ ಅನಿಸ್ಬೋದು ಅವ್ರಿಗೂ ಕೂಡ. ಅವ್ರು ವೇಟ್ನೇ ಫುಲ್ ಎತ್ತಬೇಕಲ್ಲ ತಿರ್ಗಾ ಮೇಗಡೆ, ಅಷ್ಟೇ ಸ್ಟ್ರೆಂತ್ ಕೂಡ ಇರುತ್ತೆ. ಬಟ್ ಇವ್ರಿಗೆ ಸ್ವಲ್ಪ ಕಂಪೇರ್ ಮಾಡಿದ್ರೆ ಬೆಟರ್ ಇರುತ್ತೆ ಅಂತ ನನ್ನ ಅನಿಸಿಕೆ. ನೋಡುವ ಏನಾಗುತ್ತೆ ಅಂತ. ನನ್ನ ಪ್ರಕಾರ ಇಲ್ಲಿ ಜಾಸ್ತಿ ಸ್ಪೀಡ್ ಅನ್ನೋದು ಕೂಡ ಮ್ಯಾಟ್ರ್ ಆಗೋದ್ರಿಂದ ಭವ್ಯ ಮತ್ತು ಹನುಮಂತ ಅಣ್ಣಂಗೆ ಇವರಿಬ್ಬರಲ್ಲಿ ಯಾರು ಒಬ್ರಿಗೆ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಬಟ್ ಟಾಸ್ಕ್ಗಳಂತ ಬಂದರೆ ತ್ರಿವಿಕ್ರಮ್ ಮತ್ತು ರಜತ್ ಏನು ಕಡಿಮೆ ಅಂತೂ ಇಲ್ಲ, ಅವರು ಸಖತ್ತಾಗಿ ಆಟ ಆಡ್ತಾರೆ, ಏನು ಬೇಕಾದ್ರೂ ಆಗ್ಬೋದು. ಆ್ಯಂಡ್ ನೀವು ಈ ಫ್ರೇಮನ್ನು ನೋಡ್ಬೋದು, ಅವ್ರಿಗೆ ಗೋಪುರ ಎಲ್ಲ ಇಟ್ಟಿದ್ದಾರೆ ಗುರು ಮೇಗಡೆ, ಅದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಪ್ರತಿಯೊಂದು ಕುಕ್ಕೆ ಹಾಕ್ತಾರೆ ಆ ಥರ ಹಾಕ್ಬಿಟ್ಟು ಅದಕ್ಕೆ ಕೀಗಳೆಲ್ಲನೂ ಕೂಡ ಲಿಂಕ್ ಮಾಡಿದ್ದಾರೆ. ಸೊ ಅದನ್ನು ಬಿಡಿಸ್ಬೇಕಾಗುತ್ತೆ, ಅಲ್ಲಿ ಪ್ಯಾಚ್ ಎಲ್ಲ ಹೊಡೆದಿದ್ದಾರೆ. ಸೊ ಅದನ್ನೆಲ್ಲ ಬಿಡಿಸ್ಬಿಟ್ಟು ಇವರು ತಗೊಂಡು ಹೋಗ್ಬೇಕು. ಸೊ ಸುಮಾರು ಕೀಗಳಿದೆ, ಬರೀ ಒಂದು ಕೀ ಅಂತಲ್ಲ, ತುಂಬ ಕೀಗಳಿದೆ. ಆ ಕೀಗಳನ್ನು ಕಲೆಕ್ಟ್ ಮಾಡಬೇಕು. ಸೊ ಅದು ಮೇನ್ ಇರುವಂಥದ್ದು, ಅದು ಅಷ್ಟು ಈಸಿ ಕೂಡ ಇರೋದಿಲ್ಲ, ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಮೇಲೆ ನಿಂತ್ಕೊಂಡು ಆ ಎನರ್ಜಿ ಮೇಂಟೈನ್ ಮಾಡಿ ಹೆವಿ ಕಷ್ಟ ಇದೆ. ಇವಾಗ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಆ್ಯಂಡ್ ಆ ರೆಡ್ ಟೇಪ್ ಏನು ನೋಡಿದ್ದಾರೆ, ಅದು ಆ ಟೇಪ್ ಹೊಡೆದಿರುವಂಥದ್ರಲ್ಲಿ ಆ ಸಾಲಲ್ಲಿ ಇದೆ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ಮಾಡಿರುವಂಥದ್ದು ಅನಿಸುತ್ತೆ. ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಅದರಲ್ಲಿ ಕುಕ್ಕೆ ಇದೆ, ಅದನ್ನು ಓಪನ್ ಮಾಡಿ ತಗೊಂಡು ಹೋಗಬೇಕು. ಇಲ್ಲಿ ಭವ್ಯಗಳು ತಗೊಂಡಿರೋದು ಕಾಣಿಸ್ತಿದೆ, ಓಕೆನಾ. ಆ್ಯಂಡ್ ಈ ಫ್ರೇಮಲ್ಲಿ ನೀವು ನೋಡ್ತಾ ಇರ್ಬೋದು, ರಜತ್ತು ಮತ್ತು ತ್ರಿವಿಕ್ರಮ್ ಅವರು, ಹನುಮಂತಣ್ಣ ಮತ್ತು ಭವ್ಯ. ಇಲ್ಲೇ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಗೆ ಇವೆರಡು ಫ್ರೇಮಲ್ಲಿ ಸ್ವಲ್ಪ ಮೇಗಡೆ ಕಾಣಿಸಿರೋ ಫ್ರೇಮ್ ಹಾಕಿರುವಂಥದ್ದು ಹನುಮಂತಣ್ಣ ಮತ್ತು ಭವ್ಯ ಅವ್ರದ್ದು. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಅದನ್ನು ಹೋಲ್ಡ್ ಮಾಡಿ ಇಟ್ಕೋಬೇಕು ಒಂದು ಕೈಲಿ, ಇನ್ನೊಂದು ಕೈಲಿ ಬಿಚ್ಕೋಬೇಕಿದೆ ನಾನು. ಈಗ ಭವ್ಯರ ಕೈಲೂ ಕೂಡ ತುಂಬ ಆಲ್ರೆಡಿ ಇದೆ ಕೀಗಳು, ಸುಮಾರು ಕೀಗಳು ಕಲೆಕ್ಟ್ ಮಾಡಬೇಕು ಕಣಪ್ಪ, ಕ್ರೇಜ್ ಇದೆ. ಸೊ ಇದೇ ತುಂಬ ಇಂಪಾರ್ಟೆಂಟ್ ಆಗುತ್ತದೆ, ಓಕೆನಾ. ಆ್ಯಂಡ್ ಇದಾದಮೇಲೆ ನೀವು ಈ ಸ್ಕ್ರೀನ್ ನೋಡ್ತಾ ಇರ್ಬೋದು ಕೀಗಳದೆಲ್ಲ ಯಾವ ರೀತಿ ಇದೆ ಏನು ಕತೆ ಅಂತ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ತ್ರಿವಿಕ್ರಮ್ ಅವರು ಬಂದು ಬಾಕ್ಸ್ ಓಪನ್ ಮಾಡ್ತಿರುವಂಥದ್ದು. ಆಲ್ರೆಡಿ ಎಲ್ಲ ಕೀಗಳನ್ನು ಕನೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅವ್ರಿಗೆ ಹಿಂದೆ ಏನು ರೋಪ್ ಇದು ಕಟ್ಟಿದ್ದಾರೆ ಅದನ್ನು ಹೇಳ್ಕೊಳ್ಳೋಕ್ಕೋಸ್ಕರ 3 ಜನ ಇದ್ದಾರೆ. ಸೇಫರ್ ಸೈಡ್ ಎಲ್ಲ ಕೂಡ ಕ್ರಮಗಳು ತಗೊಂಡಿರ್ತಾರೆ. ಸೊ ತಾಗಷ್ಟು ಅವಶ್ಯಕತೆ ಇಲ್ಲ, ನಮ್ಮ ಸ್ಪರ್ಧೆಗಳಿಗೆ ಏನೂ ಆಗೋದಿಲ್ಲ, ಆ ರೀತಿ ಎಲ್ಲನೂ ಸೆಟಪ್ ಮಾಡಿರ್ತಾರೆ, ಓಕೆನಾ. ಆ್ಯಂಡ್ ಈ ಫ್ರೇಮಲ್ಲಿ ನೋಡ್ಬೋದು ರಜತ್ ಅವರು, ಸುಮಾರು ಕೀಗಳಿದೆ, ಆ ಕೀಗಳಲ್ಲಿ ಯಾವುದೋ ಒಂದು ಮಾತ್ರ ಓಪನ್ ಆಗುತ್ತೆ. ಆ್ಯಂಡ್ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಎಲ್ಲ ಕೀನೂ ಕಲೆಕ್ಟ್ ಮಾಡ್ಕೊಬರ್ಬೇಕಾಗತ್ತೆ, ಯಾಕಂದರೆ ಯಾವುದೋ ಒಂದು ಕೀ ಬಿಟ್ಬಿಟ್ಟು ಬರ್ತೀನಿ ಅಂದರೆ ಆ ಕೀನೇ ಮೇನ್ ಕೀ ಆಗ್ಬಿಟ್ಟಿದೆ, ಕಷ್ಟ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಸ್ಟಾರ್ಗಳಿದೆ ಮೇಗಡೆ, ಏನಕ್ಕೆ ಸ್ಟಾರ್ ಹಾಕಿದ್ರೆ ಗೊತ್ತಿಲ್ಲ, 5 ಸ್ಟಾರ್ ಅನ್ನೋದಿದೆ. ಓಕೆ, ಆ್ಯಂಡ್ ಇದಾದಮೇಲೆ ಓಪನ್ ಮಾಡ್ತಿರೋದು ಮಾಮೂಲಿ ಇದು. ಆ್ಯಂಡ್ ಈ ಫ್ರೇಮಲ್ಲಿ ಭವ್ಯವರು ಓಪನ್ ಮಾಡ್ತಿರೋದು ಗೊತ್ತಾಗ್ತದೆ. ಇಲ್ಲಿ ಮೇಯ್ನಾಗಿ ಈಗ ಈ ಬಾಕ್ಸ್ ಓಪನ್ ಮಾಡಿದ ಮೇಲೆ ಒಳಗಡೆ ಒಂದು ಗೋಲ್ ಥರ ಮಡಗಿದ್ದಾರೆ. ಸೊ ಇದೇ ತುಂಬ ಇಂಪಾರ್ಟೆಂಟ್ ಆಗೋದು ಆ್ಯಕ್ಚುಲಿ ಇಲ್ಲಿ. ಸೊ ಅದನ್ನು ತಗೊಂಡು ಹೋಗಿ ಹಿಡ್ಕೊಂಡು ಮೇಗಡೆ ಹಿಂದಕ್ಕೆ ಹಾಕೊಂಡು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ತ್ರಿವಿಕ್ರಮ್ ಹಿಂದೆ ಹಾಕೋತದಲ್ಲ ಆ ರೀತಿ ಹಾಕ್ಕೊಂಡು ನೆಕ್ಸ್ಟು ತಿರ್ಗಾ ಹತ್ತಬೇಕು. ಸೊ ಇಲ್ಲಿ ಎಲ್ಲನೂ ಆ ಕಡೆ ಈ ಕಡೆ ಎಲ್ಲ ಕಲೆಕ್ಟ್ ಮಾಡಿ, ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಕಲೆಕ್ಟ್ ಮಾಡಿ ತಿರ್ಗಾ ಕೀ ತಗೊಬಂದು ತೆಗೆದು ಅದನ್ನ ಎತ್ಕೊಂಡು ಹೋಗಿ ತಿರ್ಗಾ ಹತ್ತಬೇಕು. ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ ಟಾಸ್ಕ್ಗಳನ್ನ. ಈ ಫ್ರೇಮ್ ನೋಡ್ತಿರ್ಬೋದು, ಎಲ್ಲರೂ ಕೂಡ ತಗೊಂಡಿದ್ದಾರೆ, ಹತ್ತಾ ಇದ್ದಾರೆ ಅದ್ರದ್ದು. ಆ್ಯಂಡ್ ಇದು ಒಟ್ಟಿಗೆ ಮಾಡೋ ಇದಲ್ಲ. ಸೊ ಒಬ್ಬೊಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ನೋಡಿ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಒಬ್ಬರು ಮಾತ್ರ ಹತ್ತಾ ಇರುವಂಥದ್ದು. ಅಷ್ಟೊಂದು ಈಸಿ ಇರೋದಿಲ್ಲ. ಆ್ಯಂಡ್ ಸುಮಾರು ಕಡೆ ರೆಡ್ ಇದ್ರ ಥರ ಹಾಕಿದ್ದಾರೆ. ಸೊ ಆ ರೆಡ್ ಇರತ್ತವೆಲ್ಲ ಕೀಗಳಿರುತ್ತೆ ಅನ್ನೋದು ಗೊತ್ತಾಗ್ತಿರುವಂಥದ್ದು. ನೋಡುವ ಇವತ್ತು ಎಪಿಸೋಡ್ ಯಾವ ಥರ ಹೋಗುತ್ತೆ ಅಂತ. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಹನುಮಂತಣ್ಣ, ತ್ರಿವಿಕ್ರಮ್, ಭವ್ಯ, ರಜತ್ ಎಲ್ಲರೂ ಕೂಡ ಸಖತ್ತಾಗಿ ಎಫರ್ಟ್ ಆಗ್ತಿದ್ದಾರೆ. ಎಲ್ಲ ಹೋಗಿ ಇದೆಲ್ಲ ಆದಮೇಲೆ ಎತ್ಕೊಂಡು ಹೋದ್ಮೇಲೆ ಅದ್ರಲ್ಲಿ ಬಾಟ್ ಇರುತ್ತಲ್ಲ, ಅದನ್ನು ಆ ಕಡೆ ಸೈಡ್ಗೆ ಹೋಗಿ ಆರಿಸ್ಬಿಟ್ಟು ಬರಬೇಕಾಗತ್ತೆ. ಆ್ಯಂಡ್ ಬಂದ ಮೇಲೆ ಈ ಕಡೆ ಸೈಡ್ ಬಂದು ಅದನ್ನು ಹಾಕ್ಬಿಟ್ಟು ಬಿಗ್ ಬಾಸ್ ಜೈ ಬಿಗ್ ಬಾಸ್ ಅಂತ ಅನ್ಬೇಕು. ಇದೇ ಟಾಸ್ಕ್ ಇರುವಂಥದ್ದು. ಆ್ಯಂಡ್ ಇದನ್ನು ಎಲ್ಲರೂ ಮಾಡ್ತಾರೆ, ಯಾಕಂದರೆ ಇಂಡಿವಿಜುವಲ್ ಆಗಿ ಆಡುವಂಥದ್ದು. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು ಎಷ್ಟು ನಿಮಿಷದೊಳಗಡೆ ಇದನ್ನು ಕಂಪ್ಲೀಟ್ ಮಾಡ್ತಾರೆ ಅನ್ನುವಂಥದ್ದು. ಸೊ ನಿನ್ನೆಯಿಂದ ಹನುಮಂತಣ್ಣ ಹನುಮಂತಣ್ಣ ಅಂತ ಹೆಸರು ಬರ್ತಾನೆ ಇತ್ತು. ಬರೀ 15 ಸೆಕೆಂಡಿಗೆ ಏನೋ ಮಾಡಿದ್ರೆ ಕೂಡ ಟ್ವಿಟರೆಲ್ಲ ಬರ್ತಾಯಿತ್ತು. ಬಟ್ ಅದೆಲ್ಲ ಫೇಕ್ ಇದೆ ಅನ್ನೋದು ಗೊತ್ತಾಗ್ತದೆ. ಯಾಕಂದರೆ 15 ಸೆಕೆಂಡಲ್ಲಿ ಆಗುವಂಥ ಗೇಮ್ ಅಲ್ಲವೇ ಇಲ್ಲ ಇದು. ಅದಕ್ಕೇ ಯಾವುದ್ರ ಬಗ್ಗೆ ಅಪ್ಡೇಟ್ ಕೊಡೋಕ್ಕೆ ಹೋಗ್ತಿಲ್ಲ, because ತುಂಬ ನಂಬೋಕ್ಕಾಗಲ್ಲ ಇವಾಗ ಅಪ್ಡೇಟನ್ನ. ಸೊ ಹಾಗಾಗಿ ಚೆನ್ನಾಗಿದೆ. ಆ್ಯಂಡ್ ಈಗ ಆಲ್ರೆಡಿ ಗೆದ್ದು, ಈಗ ಆಲ್ರೆಡಿ ನಮ್ಮ ಅದಿತಿ ಅವರು ಮತ್ತು ನಮ್ಮ ಶರಣ್ ಅವರಿಬ್ಬರು ಕೂಡ ಇದು ಕೊಡ್ತಾ ಇದ್ದಾರೆ. ಬಟ್ ಯಾರಿಗೆ ಕೊಡ್ತಿದ್ದಾರೆ ಅನ್ನೋ ಕೈಯಾರ ತೋರಿಸಿರೋ ಸ್ವಲ್ಪ ಏನೋ ಒಂದು ಗೆಸ್ ಮಾಡ್ಬೋದೈತೇನೋ, ಅದನ್ನು ತೋರಿಸಿಲ್ಲ ಇವರು. ಅಯ್ಯೋ ಕ್ರೇಜಿ ಗುರು. ಇದಿಷ್ಟು ಇವತ್ತಿನ ಪ್ರೊಮೋದಲ್ಲಿದ್ದಂಥ ವಿಷಯಗಳು. ಆ್ಯಂಡ್ ಗೈಸ್, ನಿಮ್ಗೇನಷ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಇಲ್ಲಿ ಮಂಜಣ್ಣ ಅಲ್ಲಿದೆ ಇಲ್ಲಿದೆ ಕೀ ಅನ್ನೋದು ಕೂಡ ಕೇಳಿಸ್ತಾ ಇದೆ. ಅಂದರೆ ಕೀಗಳನ್ನ ಮಿಸ್ ಮಾಡೋ ಹೋಗಿಲ್ಲ. ಹಾಗಾಗಿ ಜೊತೆಗೆ ಮೋಕ್ಷಿತ್ ಕೂಡ ಇದು ನಿಜವಾದ ಆಟ ಅನ್ನೋದು ಪ್ರೀತಿ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಸಖತ್ ಎಪಿಸೋಡ್ ಲೋಡಿಂಗ್ ಅಂತ ಹೇಳ್ಬೋದು. ಆ್ಯಂಡ್ ನನ್ನ ಪ್ರಕಾರ ಇವ್ರು 4 ಜನ ಕೂಡ ಆರಾಮಾಗಿ ಟಿಕೆಟ್ ಫೈನಲ್ ಇಲ್ಲಾಂದರೂ ಕೂಡ ಫೈನಲ್ಗೆ ಹೋಗ್ತಾರೆ, because ಆ ರೀತಿ ಪರ್ಫಾರ್ಮೆನ್ಸ್ನ ಕೊಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇವ್ರ ಬದಲು ಇಲ್ಲಿ ಗೌತಮಿಗೆ ಸಿಕ್ಕಿದ್ರೆ, ಜೊತೆಗೆ ಧನು ಅಣ್ಣಂಗೆ ಸಿಕ್ಕಿದ್ರೆ, ಚೈತ್ರಕ್ಕಂಗೆ ಸಿಕ್ಕಿದ್ರೆ ಇಲ್ಲಿ ಕತೆಗಳು ಬೇರೆ ಆಗ್ತಿತ್ತು ಅನಿಸುತ್ತೆ. ಸೊ ಅಂದರೆ ಒಂದು ಆ ಕಡೆ ಈ ಕಡೆ ಇದೆ, ಇವ್ರು ಬರ್ಬೋದಾ ಹೋಗ್ಬೋದಾ ಅನ್ನೋ ಒಂದು ಕನ್ಫ್ಯೂಷನ್ ಇದೆ. ಸೊ ಹಾಗೆ ಇನ್ನೂ ಸಖತ್ ಇಂಟ್ರೆಸ್ಟಿಂಗ್ ಆಗಿರ್ತಿತ್ತು ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಸ್ಟ್ರಾಂಗ್ ಇರೋರು ಟಿಕೆಟು ಫೈನಲ್ ಏನಿದೆ ಅದನ್ನು ತಗೋತಾರೆ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.